Su From So collection king ಆಗ್ತಾ ಇದೆ. ಕನ್ನಡದ ಚಿತ್ರ ಸು ಫ್ರಮ್ ಸೋ ಬಾಕ್ಸ್ ಆಫೀಸ್ನಲ್ಲಿ ಭರ್ಜರಿ ಯಶಸ್ಸು ಕಂಡಿದೆ. ವರ್ಷದ ಯಶಸ್ವಿ ಚಿತ್ರವಾಗಿ ಕೋಟಿ ಕೋಟಿ ಕೊಳ್ಳೆ ಹೊಡಿತಾ ಇದೆ. ಜುಲೈ 25, 2025ರಂದು ಬಿಡುಗಡೆಯಾದ ಈ ಚಿತ್ರವು ಮೊದಲ 6 ದಿನಗಳಲ್ಲಿ ವಿಶ್ವಾದ್ಯಂತ ಸುಮಾರು 19 ಕೋಟಿ ರೂಪಾಯಿ ಗಳಿಕೆ ಮಾಡಿದೆ. ಇದರಲ್ಲಿ ಭಾರತದಲ್ಲೇ 16 ಕೋಟಿಗೂ ಹೆಚ್ಚು ಗಳಿಸಿದೆ. ಕರ್ನಾಟಕದಲ್ಲಿ ಸು ಫ್ರಮ್ ಸೋ 13 ಕೋಟಿ ರೂಪಾಯಿಗಳಿಗಿಂತಲೂ ಹೆಚ್ಚು ಗಳಿಕೆ ಮಾಡಿದ್ದು, ಮೊದಲ ದಿನ 78 ಲಕ್ಷ ರೂಪಾಯಿಗಳಿಂದ ಆರಂಭವಾದ ಈ ಚಿತ್ರವು ಎರಡನೇ ದಿನ 2 ಕೋಟಿ 17 ಲಕ್ಷ ಗಳಿಕೆ ಮಾಡಿದೆ. ಇನ್ನು ಭಾನುವಾರ 3 ಕೋಟಿ 86 ಲಕ್ಷ ಗಳಿಕೆ ಮಾಡಿದ ಈ ಚಿತ್ರವು ಬುಧವಾರ ಕೂಡ 3 ಕೋಟಿ 50 ಲಕ್ಷ ಗಳಿಕೆ ಮಾಡಿದೆ. ವಾರದ ದಿನದಲ್ಲೂ ಹೌಸ್ಫುಲ್ ಪ್ರದರ್ಶನಗಳೊಂದಿಗೆ ಚಿತ್ರದ ಗಳಿಕೆ ಏರಿಕೆ ಕಂಡಿದೆ. ಮಲಯಾಳಂನಲ್ಲಿ ಭಾರಿ ಬೇಡಿಕೆ. ಖ್ಯಾತ ಮಲಯಾಳಂ ನಟ ದುಲ್ಕರ್ ಸಲ್ಮಾನ್ ಅವರ ವೇಫರರ್ ಫಿಲ್ಮ್ಸ್ ಈ ಚಿತ್ರವನ್ನು ವಿತರಣೆ ಮಾಡಲಿದೆ. ಕರಾವಳಿ ಕಥೆಯ ನೇಟಿವಿಟಿ ಕೇರಳದ ಪ್ರೇಕ್ಷಕರಿಗೆ ಒಪ್ಪುವುದರಿಂದ ಈ ಚಿತ್ರಕ್ಕೆ ಉತ್ತಮ ಬೇಡಿಕೆ ಇದೆ. ಇನ್ನು ತೆಲುಗುನಲ್ಲೂ ಡಿಮ್ಯಾಂಡ್. ತೆಲುಗು ಡಬ್ಬಿಂಗ್ ಹಕ್ಕುಗಳಿಗೆ ಹಲವು ಪ್ರಮುಖ ನಿರ್ಮಾಣ ಸಂಸ್ಥೆಗಳಿಂದ ತೀವ್ರ ಸ್ಪರ್ಧೆ ಏರ್ಪಟ್ಟಿದೆ. ಮೈತ್ರಿ ಮೂವಿ ಮೇಕರ್ಸ್ ತೆಲುಗು ಆವೃತ್ತಿಯನ್ನು ಆಗಸ್ಟ್ 7, 2025ರಂದು ಬಿಡುಗಡೆ ಮಾಡಲಿದೆ ಎಂದು ಎಕ್ಸ್ ಪೋಸ್ಟ್ನಲ್ಲಿ ತಿಳಿಸಲಾಗಿದೆ. ಆದರೆ ಅದು ಇನ್ನೂ ಕನ್ಫರ್ಮ್ ಆಗಿಲ್ಲ. ಹಿಂದಿಯಲ್ಲೂ ಹವಾ. ಅನಿಲ್ ಟಂಡಾನಿ ಅವರ ಎಎ ಫಿಲ್ಮ್ಸ್ ಉತ್ತರ ಭಾರತದಲ್ಲಿ ಹಿಂದಿ ಆವೃತ್ತಿಯ ಬಿಡುಗಡೆ ಹಕ್ಕುಗಳನ್ನು ಖರೀದಿಸಿದೆ. ಹಿಂದಿ ಡಬ್ಬಿಂಗ್ ಪೂರ್ಣಗೊಂಡಿದ್ದು, ಕೆಲವೇ ದಿನಗಳಲ್ಲಿ ಉತ್ತರ ಭಾರತಾದ್ಯಂತ ಬಿಡುಗಡೆಯಾಗಲಿದೆ ಎಂದು ಮೂಲಗಳು ತಿಳಿಸಿವೆ. ಆದರೆ ಇನ್ನೂ ನಿಖರ ಬಿಡುಗಡೆ ದಿನಾಂಕ ಘೋಷಣೆಯಾಗಿಲ್ಲ. ಚಿತ್ರವು ಆಗಸ್ಟ್ 1ರಂದು ವಿದೇಶದಲ್ಲಿ, ವಿಶೇಷವಾಗಿ ಯುಕೆ, ಅಮೆರಿಕ ಮತ್ತು ದುಬೈನಲ್ಲಿ ಬಿಡುಗಡೆಯಾಗಿದ್ದು, ಯುಕೆಯಲ್ಲಿ ಡ್ರೀಮ್ ಝೆಡ್ಇ ವಿತರಣೆ ಮಾಡಲಿದೆ. ಈ ಬಿಡುಗಡೆಯ ವಿವರಗಳನ್ನು ಚಿತ್ರತಂಡವೇ ಅಧಿಕೃತವಾಗಿ ದೃಢಪಡಿಸಿದೆ. ಚಿತ್ರವು ಒಟಿಟಿ ಮತ್ತು ಸ್ಯಾಟಲೈಟ್ ಹಕ್ಕುಗಳ ಕುರಿತು ಮಾತುಕತೆ ನಡೆಯುತ್ತಿವೆ. ಕೆಲವು ತಿಂಗಳ ಬಳಿಕ ಒಟಿಟಿಯಲ್ಲಿ ಬಿಡುಗಡೆಯಾಗುವ ಸಾಧ್ಯತೆ ಇದೆ ಎಂದು ಚಿತ್ರತಂಡವು ತಿಳಿಸಿದೆ.